ಲವ್ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಲವ್ ಬಗ್ಗೆ ಬಂದಂದ್ರೆ ನಾವು ಇಷ್ಟಪಡೋ ಒಬ್ರು ಇಷ್ಟಪಟ್ಟಿರ್ತೀವಿ, ಅವ್ರು ಇನ್ನೊಬ್ರು ಇಷ್ಟಪಟ್ಟಿರ್ತಾರೆ. ಅದೇ ನಾವು ಇದುವರೆಗೆ ಯಾರನ್ನೂ ಇಷ್ಟಪಟ್ಟಿಲ್ಲ. ಇಷ್ಟಪಟ್ಟಿದ್ರು ಮನ್ಸಲ್ಲೇ ಇಷ್ಟಪಟ್ಟಿದೀವಿ, ಹೋಗಿ ಹೇಳಿಲ್ಲ.
ಲವ್ ಮಾಡಿದ್ರೆ ಮತ್ತೆ ಸಿಂಗಲ್ ಆಗಿದ್ರೆ ಹೆಂಗಿರುತ್ತೆ ಲೈಫ್ ಎರಡು?
ಲವ್ ಮಾಡಿದ್ರೆ ಅಂದ್ರೆ ಅವ್ರ ಕಡೆಯಿಂದ ಟ್ರೂ ಲವ್ ಇದ್ರೆ ಏನೋ ಓಕೆ, ಬಟ್ ಏನೋ ಸಿಂಗಲ್ ಆಗಿದ್ರೆ ಇನ್ನೂ ಅದಕ್ಕಿಂತ ಬೆಟರ್ ಅಲ್ವಾ?
ಹಾ,
ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಬೋದು, ಇಲ್ಲಾಂದ್ರೆ ಏನೊಂದು ಚೆನ್ನಾಗಿ ಖುಷಿಯಾಗಿರ್ಬೋದು. ಬಟ್ ಲವ್ ಮಾಡಿದ್ರೆ ನಾವು ಇನ್ನೊಬ್ಬ ಬೆಸ್ಟಿ ಅಂತ ಇನ್ನೊಬ್ಬ ಇಟ್ಕೊಳ್ಳೋದು ಅದೆಲ್ಲ ಮಾಡಿದಾಗ ನಮ್ ಲವ್ ಹಾಳಾಗುತ್ತೆ.
ಹಾಳಾಗ.
ಅದಕ್ಕೆ ಲವ್ ಮಾಡದೇ ಇರೋದೇ ಬೆಸ್ಟ್ ಬ್ರೋ.
ಈಗಿನ ಹುಡುಗಿರ ಬಗ್ಗೆ ಏನ್ ಅನ್ಸುತ್ತೆ?
ಹುಡುಗರ ಬಗ್ಗೆ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಬಟ್ ಇವಾಗಿನ 90% ಎಲ್ಲ ಕೆಟ್ಟವ್ರೆ. ಏನು ನಮ್ಮಿಂದ ಏನಾದ್ರು ಯೂಸ್ ಇದ್ರೆ ಮಾತ್ರ ಇದ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲಾನು ಸ್ವಲ್ಪ ಮೇಂಟೈನ್ ಮಾಡೋರ್ಲಿ ನಾವ್ ಹೆಂಗಿರ್ಬೇಕು ಹಂಗಿರ.
ಹಂಗಿರ್ತೀರ.
ಅಂದ್ರೆ ಏನ್ ಗೊತ್ತಾ ಬ್ರೋ, ಇವಾಗೆಲ್ಲ ಟೈಮ್ ಪಾಸ್. ಇವಾಗ ನಮ್ ಜೊತೆ ಚೆನ್ನಾಗಿರ್ತಾರೆ, ಮತ್ತೆ ಇನ್ನು ನಮ್ ಜೊತೆ ಚೆನ್ನಾಗಿದೆ ಇನ್ನೊಬ್ಬನ ಜೊತೆ ಬೆಸ್ಟಿ ಬೆಸ್ಟಿ ಏನಕ್ ಬೇಕು ಬ್ರೋ?
ಹಾ,
ಈಗ ಬೆಸ್ಟಿ ಅಂದ್ರ ಗಂಡ ಅಂತನಲ್ಲ, ಒಬ್ಬ ಪ್ರಸಾದ್ ಜೇಕೆ ಅಂತಾರೆ ಗೊತ್ತಾ, ಮಿಂಡ ಅಂತಾರಲ್ಲ, ಆ ತರ ಬಂದ್ಬಿಡ್ತಿದೆ ಅದು. ಈಗ ಲವ್ ಒಬ್ಬರು ಟ್ರೂ ಆಗಿ ಲವ್ ಮಾಡ್ತಿದ್ಮೇಲೆ ಬೆಸ್ಟ್ ಫ್ರೆಂಡ್ ಏನಕ್ಕೆ ಬೇಕು? ಅದೇ ಅಣ್ಣ ಅನ್ಲಿ ತಮ್ಮ ಅನ್ಲಿ ಯಾರು ಅನ್ನಲ್ಲ, ಬೆಸ್ಟಿ ಗಿಸ್ಟಿ ಅದು ಆ ತರ ನೋಡಿದಾಗ ನಾವು ನಮ್ ನಮ್ ಜೊತೆಗೆ ಚೆನ್ನಾಗೇ ಇರ್ತಾರೆ, ಅವ್ರು ಇನ್ನೊಬ್ರು ಮೇಂಟೈನ್ ಮಾಡ್ತಾರೆ. ಲವ್ ಅನ್ನೋದು ಒಂಥರ ಗರಗಸೆ ಇದ್ದಂಗೆ ಬ್ರೋ, ಮುಂದೆ ಹೋದ್ರು ಕೂತಿದೆ, ಹಿಂದೆ ಬಂದ್ರು ಕೂತಿದೆ. ಅದಕ್ಕೋಸ್ಕರ ಲವ್ ಮಾಡಿ ಬೇಡ ಅಂತ ಹೇಳಲ್ಲ, ಒಂದು ಟ್ರೂ ಆಗಿ ಲವ್ ಮಾಡಿ, ಇಲ್ಲ ಅಂದ್ರೆ ಸಿಂಗಲ್ ಆಗಿರೋದು ನಾನು ಇಷ್ಟಪಡ್ತೀನಿ. ನೋಡಿ ಈಗ ನನ್ನ ಫ್ರೆಂಡ್ ಏನೋ ಬನ್ನಿ ಬರ, ನನ್ನ ಫ್ರೆಂಡ್ ಏನೋ ಲವ್ ಮಾಡ್ತಿದ್ದ, ಬ್ರೇಕಪ್ ಆಗಿಲ್ಲ, ಇನ್ನೂ ಚೆನ್ನಾಗಿ ಅವನ. ನಾವು ಕರೆದಾಗ ನಮ್ ಜೊತೆಗೆ ಬರಲ್ಲ, ನೋಡಿದ್ರ ಯಾರ ಜೊತೆಗೆ ಹೋಯ್ತಾನೆ. ಇವ್ನ್ ಕರ್ದಾಗ ನಾ ಹೋಗ್ಬೇಕು, ಬಟ್ ನಾ ಕರ್ದಾಗ ಇವನ್ ಬರಲ್ಲ. ಅದಕ್ಕೋಸ್ಕರ ಲವ್ ಮಾಡ್ಬೇಡಿ ಯಾರು, ಎಲ್ಲ ಫ್ರೆಂಡ್ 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 ಹುಡುಕಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಲವ್ ಮಾಡ್ದೆ ಇದ್ರೆ ತುಂಬಾ ಖುಷಿಯಾಗಿರ್ಬೋದು.
ಹೌದು ಬ್ರೋ, ಲವ್ ಮಾಡಿದ್ರೆ ತುಂಬಾ ಖುಷಿಯಾಗಿರ್ಬೋದು. ನೋಡ್ ಲವ್ ಮಾಡಿ ನೋಡಿ, ಇವ್ರಂತ ಫ್ರೆಂಡ್ಗಳು ಸಿಕ್ಕಲ್ಲ. ಲವ್ ಮಾಡಿದ್ರೆ ಎಲ್ಲ ಒಂದ್ ಬಿಟ್ಟು ಹೊಂಟೋಯ್ತಾರೆ.